ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. We are matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ, ನಾನು ಇವತ್ತೊಂದು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ. ಮಂಗಳವಾರಕ್ಕೆ ಬರ್ತಕ್ಕಂಥ ಒಂದು ಗೇಮು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡನೇ ಮಾರ್ಕೆಟಲ್ಲಿ ಅರವತ್ತೊಂಬತ್ತಿದೆ. ಇನ್ನು ಟೋಟ್ಲ್ ಐದು, ಅರವತ್ತೊಂಬತ್ತು ಟೋಟ್ಲ್ ಐದು ಇರುತ್ತೆ. ಅದೇ ಸೆಕೆಂಡ್ ಮಾರ್ಕೆಟಲ್ಲಿ ನಾವು ನಾಲ್ಕು ಟೋಟ್ಲ್ ನೋಡ್ಕೊಂಬರ್ಬೇಕು. ಇಲ್ಲಿ ಜೀರೋ ನಾಲ್ಕಿದೆ. ಮತ್ತು ಸೆಕೆಂಡಲ್ಲಿ ನಾವು ಮೂರು ಟೋಟ್ಲು ಎಲ್ಲಿ ಬಂದಿದೆ ಅಂತ ನೋಡ್ಕೊಂಬರ್ಬೇಕು. ಮೂರು ಟೋಟ್ಲ್ ನೋಡ್ಕೊಂಬಂದರೆ ನಿಮಗೆ ಇಪ್ಪತ್ತೊಂದಿದೆ. ಎರಡು ಟೋಟ್ಲ್ ನೋಡ್ಕೊಂಬಂದರೆ ರನ್ನಿಂಗಲ್ಲಿ ತೊಂಬತ್ತೆರಡು, ಐದು ನಾಲ್ಕು ಮೂರು ಎರಡು ಟೋಟ್ಲು ಬಂದಿರ್ತವೆ. ಇಲ್ಲಿ ನಾವು ಫಸ್ಟ್ ಸೆಟ್ಟಿಗೆ ಬಂದಾಗ ಅರವತ್ತೊಂಬತ್ತು ಟೋಟ್ಲ್ ಐದು, ಐದು ಮನೆ ತಳಗೆ ಬರಬೇಕು. ಒಂದು ಎರಡು ಮೂರು ನಾಲ್ಕು ಐದು, ಒಂದು ನಿಮಿಷ. ಅರವತ್ತೊಂಬತ್ತು, ಅರವತ್ತೊಂಬತ್ತಿಂದ ಐದು ಮನೆ ತಳಗೆ ಬರಬೇಕು. ಒಂದು ಎರಡು ಮೂರು ನಾಲ್ಕು ಐದು, ತೊಂಬತ್ತಾರು ಇರುತ್ತೆ. ಇದು ಐದು ಟೋಟ್ಲ್ ಬಂದಮೇಲೆ ಟೋಟ್ಲ್ ಐದೇ ಇರುತ್ತೆ. ಐದು ಟೋಟ್ಲ್ ಬಂದಮೇಲೆ ಐದೇ ಟೋ ಐದು ಮನೆಗೆ ಐದೇ ಟೋಟ್ಲ್ ಇರ್ತದೆ. ಟೋಟ್ಲ್ ಟೋಟ್ಲು. ನೆಕ್ಸ್ಟ್ ನಾವು ಇಲ್ಲಿಂದ ಅರವತ್ತೊಂಬತ್ತಿಂದ ನಾಲ್ಕು ಟೋಟ್ಲ್ ಕೆಳಗಡೆ ನೋಡ್ಕೊಂಬರ್ಬೇಕು. ಜೀರೋ ನಾಲ್ಕು ಬಂದಿರುತ್ತೆ. ಇಲ್ಲಿಂದ ನಾಲ್ಕು ಮನೆ ಕೆಳಗೆ ಬರಬೇಕು. ಒಂದು ಎರಡು ಮೂರು ನಾಲ್ಕು ಅಂದರೆ ಇಲ್ಲಿ ನಲವತ್ತಾರಿದೆ. ನಾಲ್ಕು ಟೋಟ್ಲು ನಾಲ್ಕು ಓಪನ್ ಇರುತ್ತೆ. ಫಸ್ಟಲ್ಲಿ ಐದು ಟೋಟ್ಲು ತೊಂಬತ್ತಾರು, ಐದು ಟೋಟ್ಲೇ ಇರುತ್ತೆ. ಆಮೇಲೆ ನಾಲ್ಕು ಟೋಟ್ಲು ನಾಲ್ಕು ಓಪನ್ನು. ನೆಕ್ಸ್ಟ್ ನಾವು ಇಲ್ಲಿ ಬಂದಾಗ ಇಪ್ಪತ್ತ್ಮೂರು, ಸರಿ ಇಪ್ಪತ್ತೊಂದು, ಮೂರು ಟೋಟ್ಲಿದು ಮೂರು ಮನೆ ಕೆಳಗೆ ಬರಬೇಕು. ಒಂದು ಎರಡು ಮೂರು ಬಂದರೆ ಮೂರು ಟೋಟ್ಲು ಮೂರು ಕ್ಲೋಸ್ ಆಗಿದೆ. ಎಪ್ಪತ್ತ್ಮೂರು ಎಪ್ಪತ್ತ್ಮೂರಾಗಿದೆ. ಲಾಸ್ಟಿಗೆ ನಮಗೆ ಎರಡು ರನ್ನಿಂಗಿಗೆ ಬಂದಾಗ ಎರಡು ಟೋಟ್ಲು ಎರಡನೇ ಮನೆಗೆ ಪ್ಲಸ್ ಬೀಳ್ಬೇಕು ನಮಗೆ. ಎರಡು ಪ್ಲಸ್, ಎರಡು ಪ್ಲಸ್ಸು, ಎರಡು ಪ್ಲಸ್ಸಲ್ಲಿ ನಮಗೆ ಹತ್ತು ಮನೆ ಬರ್ತವೆ. ಟೂ ಪ್ಲಸ್ಸಲ್ಲಿ ಎರಡು ಪ್ಲಸ್ಸು ಒಂದು ನೆನಪಿಟ್ಕೊಳ್ರಿ, ಎರಡು ಪ್ಲಸ್ ಬರಬೇಕು. ಫಸ್ಟ್ ಸೆಟ್ಟಲ್ಲಿ ನಿಮಗೆ ಅರವತ್ತೊಂಬತ್ತು ತೊಂಬತ್ತಾರು ಹೇಳಿದ್ನಲ್ವ ಟೋಟ್ಲ್ ಅಂತ. ತೊಂಬತ್ತಾರಿಂದ ನಾಲ್ಕು ಮನೆ ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಮನೆ ಮೇಲೆ ಹೋದರೆ ನಿಮಗೆ ಹದಿನಾರು ಇದೆ. ಇದು ಐದು ಪ್ಲಸ್ಸು, ಈ ಪ್ಲಸ್ಸು ಟೋಟ್ಲಾಗಿರುತ್ತೆ. ಐದು ಪ್ಲಸ್ಸು ಐದು ಟೋಟ್ಲು. ನಾವು ಸೆಕೆಂಡ್ ಸೆಟ್ಟಿಗೆ ಬಂದಾಗ ಜೀರೋ ನಾಲ್ಕು, ನಾಲ್ಕು ಮನೆ ಕೆಳಗೆ ಬಂದರೆ ನಲವತ್ತಾರು, ಮತ್ತು ಇಲ್ಲಿಂದ ಮೇಲೆ ನಾಲ್ಕು ಮನೆ ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು ಹೋದರೆ ಮತ್ತೆ ಅದೇ ಜೀರೋ ನಾಲ್ಕು ಬರುತ್ತೆ. ಇಲ್ಲಿ ಈ ಓಪನ್ನು ಟೋಟ್ಲಾಗಿರುತ್ತೆ, ಅಂದರೆ ಜೀರೋ ಟೋಟ್ಲು ನಲವತ್ತಾರು ಜೀರೋ ಟೋಟ್ಲ್ ಅಲ್ವಾ, ಓಪನು ಟೋಟ್ಲಾಗಿರುತ್ತೆ. ಫಸ್ಟ್ ಸೆಟ್ಟಲ್ಲಿ ಈ ಟೋಟ್ಲು ಟೋಟ್ಲು, ಈ ಓಪನು ಟೋಟ್ಲು. ನೆಕ್ಸ್ಟ್ ನಾವು ರನ್ನಿಂಗಿಗೆ ಬಂದಾಗ ಇಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೊಂದು, ಮೂರು ಮನೆ ತಳ ಬಂದರೆ ನಮಗೇನು ಎಪ್ಪತ್ತ್ಮೂರು ಇದೆಯಲ್ಲ, ಇಲ್ಲಿಂದ ಮತ್ತೆ ನಾಲ್ಕು ಮನೆ ಹೋಗ್ಬೇಕು. ಅಂದರೆ ಟೋಟಲ್ ಕ್ಲೋಸ್ ಆಯ್ತಲ್ಲ, ಇಲ್ಲಿಂದ ನಾಲ್ಕು ಮನೆ ಮೇಲೆ ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ನೋಡಿ, ಇಲ್ಲಿ ಈ ಟೋಟ್ಲು ಟೋಟ್ಲ್ ಇರ್ತಾನೆ, ಟೋಟ್ಲು ಟೋಟ್ಲ್ ಆಗಿರುತ್ತೆ. ಈಗ ರನ್ನಿಂಗಿಗೆ ಬಂದಾಗ ನಾವು ತೊಂಬತ್ತ್ಮೂರು, ಇಲ್ಲಿ ನಮಗೆ ಫಿಗರ್ ಬರ್ಬೇಕಂದ್ರೆ ನಾಲ್ಕು ಮನೆ ಮೇಲೆ ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು ಮನೆ. ಇಲ್ಲಿ ನಮಗೆ ಉಳ್ಕೊಂಡಿರೋದೊಂದೇ ಈ ಕ್ಲೋಸು ಟೋಟ್ಲ್ ಆಗ್ಬೇಕು. ನಲವತ್ತ್ನಾಲ್ಕರದ್ದು ಕ್ಲೋಸು ಟೋಟ್ಲು ಅಂದರೆ ನಾಲ್ಕು ಟೋಟಲ್ಲು, ನಾಲ್ಕು ಟೋಟಲ್ ಬರಬೇಕು, ಟೂ ಪ್ಲಸ್ ಬರಬೇಕು.
ನಮಗೆ ನಾಲ್ಕು ಟೋಟ್ಲ್ ಮೇಲೆ ಟೂ ಪ್ಲಸ್ ಅಂದರೆ ಹದಿಮೂರು ಬರುತ್ತೆ. ಹದಿಮೂರಕ್ಕೆ ಫುಲ್ ಅಂತಂದರೆ ಅರವತ್ತೆಂಟು ಬರುತ್ತೆ. ನಾಲ್ಕು ಟೋಟ್ಲ್ ಮೇಲೆ ಟೂ ಪ್ಲಸ್, ನಾಲ್ಕು ಟೋಟ್ಲ್ ಮೇಲೆ ಟೂ ಪ್ಲಸ್. ಓಕೆ ಫ್ರೆಂಡ್ಸ್, ಇದು ಮಂಗಳವಾರಕ್ಕೆ ಬರ್ತಕ್ಕಂಥ ಗೇಮು. ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ, ಇದು ಸ್ವಲ್ಪ ಗೇಮ್ ಸ್ವಲ್ಪ ಟಫ್ ಇರುತ್ತೆ, ಸ್ವಲ್ಪ ನಿಧಾನಕ್ಕೆ ನೋಡ್ಕೋಬೇಕು. ನಿಮಗೆ ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಆ ಉಸಿರನ್ನೇ ಕಿತ್ತಾಡ್ಕೊಂಡ್ರ.